ಫಸಲ್ ಬಿಮಾ ಯೋಜನೆ ನೀವು ತಿಳಿಯಬೇಕಾದ್ದು. ಫಸಲ್ ಬಿಮಾ ಎಂಬುದು ರೈತರಿಗೆಂದು ಇರುವ ಬೆಳೆ ವಿಮೆ ಸ್ಕೀಮ್ ಆಗಿರುತ್ತೆ. ಬೆಳೆ ನಾಶವಾದ್ರೆ ರೈತರು ಪರಿಹಾರವನ್ನ ಪಡೆಯಬಹುದು. ಫಸಲ್ ಬಿಮಾ ಯೋಜನೆ ಅಡಿ ಮುಂಗಾರು ಬೆಳೆಗಳಿಗೆ ವಿಮೆ ಮಾಡಿಸುವುದಕ್ಕೆ ಜುಲೈ 31 ಕೊನೆಯ ದಿನಾಂಕವಾಗಿತ್ತು. ಬೆಳೆ ವಿಮೆ ಮಾಡಿಸಿ ಇನ್ಸೂರೆನ್ಸ್ ಪ್ರೀಮಿಯಂ ಕಟ್ಟಿದ್ರೆ ಸಾಲದು ರೀ, ಪಿಎಂಎಫ್ಬಿವೈ ಪೋರ್ಟಲ್ನಲ್ಲಿ ಇಕೆವೈಸಿ ಆಗಿರಬೇಕು, ಆಧಾರ್ ಅಪ್ಡೇಟ್ ಸಹ ಆಗಿರಲೇಬೇಕು. ನೀವು ಜುಲೈ 31ರೊಳಗೆ ಇಕೆವೈಸಿ ವೆರಿಫೈ ಮಾಡಿಸದೆ ಹೋದ್ರೆ ಬೆಳೆ ವಿಮೆಯ ಪರಿಹಾರ ಹಣ ನಿಮಗೆ ಸಿಗದೆ ಹೋಗಬಹುದು. ಹಾಗೆಯೇ ಜಮೀನು ಮಾಲೀಕರು ಬೆಳೆ ವಿಮೆಗೆ ಅರ್ಜಿ ಸಲ್ಲಿಸಬಹುದು. ಗುತ್ತಿಗೆ ಪಡೆದು ಜಮೀನು ಮಾಡಿಸುತ್ತಿರುವವರು ಅರ್ಜಿ ಹಾಕಬಹುದು. ಸಂಬಂಧಿಸಿದ ದಾಖಲೆ ಇರಬೇಕಷ್ಟೇ. ಮುಂಗಾರು ಬೆಳೆಯಾದ್ರೆ ಖಾತ್ರಿ ಮೊತ್ತದ ಶೇಕಡ 2ರಷ್ಟು ಹಣವನ್ನ ಪ್ರೀಮಿಯಂ ಆಗಿ ಪಾವತಿಸಲೇಬೇಕಾಗತ್ತೆ. ಬರ ಪರಿಹಾರ, ಪ್ರವಾಹ, ಕಾಯಿಲೆ, ಭೂಕುಸಿತ, ಸಿಡಿಲು, ಮಳೆ, ಕೀಟಬಾಧ ಇತ್ಯಾದಿ ಕಾರಣಕ್ಕೆ ಬೆಳೆ ಹಾಳಾದ್ರೆ ವಿಮೆ ಪರಿಹಾರ ಸಿಗತ್ತೆ. ಬೆಳೆ ಹಾಳಾದ 72 ಗಂಟೆಯೊಳಗೆ ಪರಿಹಾರ ಹಣಕ್ಕೆ ಕ್ಲೇಮ್ ಮಾಡಬಹುದು. ಅಧಿಕಾರಿಗಳಿಂದ ಸ್ಥಳ ಪರಿಶೀಲನೆ ಆದ ಬಳಿಕ 2 ತಿಂಗಳಲ್ಲಿ ಸೆಟಲ್ಮೆಂಟ್ ಆಗಬಹುದು. ಪಿಎಂ ಫಸಲ್ ಬಿಮಾ ಯೋಜನೆಯಡಿ ಕೇಂದ್ರ ಸರ್ಕಾರ 30 ಲಕ್ಷ ರೈತರಿಗೆ 3,200 ಕೋಟಿ ರು ಹಣವನ್ನ ಬಿಡುಗಡೆ ಮಾಡಿದೆ. ರಾಜಸ್ಥಾನದ ಜುಂಜುನು ಜಿಲ್ಲೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಹಣ ಬಿಡುಗಡೆ ಮಾಡಿದ್ದಾರೆ. 2016ರಲ್ಲಿ ಆರಂಭವಾದ ಈ ಯೋಜನೆಯು ರೈತರ ಬೆಳೆಗಳಿಗೆ ಇರುವ ವಿಮಾ ಸ್ಕೀಮ್ ಆಗಿರುತ್ತೆ. ಅಧಿಕೃತ ಮಾಹಿತಿ ಪ್ರಕಾರ ಮಧ್ಯಪ್ರದೇಶ ಮತ್ತು ರಾಜಸ್ಥಾನದ ರೈತರಿಗೆ ಅತಿ ಹೆಚ್ಚು ಹಣ ರವಾನೆಯಾಗಿದೆ. ಮಧ್ಯಪ್ರದೇಶದ ರೈತರಿಗೆ 1,156 ಕೋಟಿ ರು ಸಿಕ್ಕರೆ, ರಾಜಸ್ಥಾನದ ರೈತರಿಗೆ 1,121 ಕೋಟಿ ರು ಸಿಕ್ಕಿದೆ. ಸುಮಾರು 923 ಕೋಟಿ ರು ಹಣವು ಇತರ ರಾಜ್ಯಗಳ ರೈತರ ಖಾತೆಗೆ. 2025ರ ಮುಂಗಾರು ಋತು ಬಳಿಕ ಕೇಂದ್ರ ಸರ್ಕಾರ ಒಂದಷ್ಟು ಕಠಿಣ ಕ್ರಮಗಳನ್ನು ಕೈಗೊಂಡಿದೆ. ಸಬ್ಸಿಡಿ ಕೊಡುಗೆ ನೀಡಲು ವಿಳಂಬ ಮಾಡಿದ್ರೆ ರಾಜ್ಯ ಸರ್ಕಾರಗಳಿಗೆ ಶೇಕಡ 12ರಷ್ಟು ದಂಡ ವಿಧಿಸಲಾಗತ್ತೆ. ಇನ್ಸೂರೆನ್ಸ್ ಕಂಪನಿಗಳು ಕ್ಲೇಮ್ ಸೆಟಲ್ ಮಾಡೋದಕ್ಕೆ ವಿಳಂಬ ತೋರಿದ್ರೆ ಅವುಗಳಿಗೂ ಶೇಕಡ 12ರಷ್ಟು ಪೆನಾಲ್ಟಿ ಹಾಕಲಾಗತ್ತೆ.